ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ಆ ರಾಶಿ ಭವಿಷ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ನನ್ನ ಒಂದು ಅಭಿಪ್ರಾಯ ಏನಂತಂದರೆ, ನಿಜವಾದ ಜ್ಯೋತಿಷಿಗಳು ಯಾರು ಅಂತ ಫಸ್ಟ್ ನಮಗೆ ತಿಳ್ಕೊಬೇಕಾಗತ್ತೆ. ಇಲ್ಲಿ ಹೇಗೆ ಅಂತಂದರೆ, ಮೊದಲನೇದಾಗಿ ಜ್ಯೋತಿಷ ಆದವನು ನೀವೊಂದು ಸಮಯ ಕೊಟ್ಟಾಗ ಆ ಬರ್ತ ಸಮಯ ಆ ಲಗ್ನಕ್ಕೆ ಮ್ಯಾಚ್ ಆಗ್ತಿದೆ ಅಂತ ನೋಡಬೇಕು. ಈಗ ಲಗ್ನಗಳು ಹನ್ನೆರಡು ಇರುತ್ತೆ. ಹನ್ನೆರಡು ಲಗ್ನಗಳಲ್ಲಿ ನಿಮ್ಮ ಲಗ್ನ ಯಾವುದು ಅಂತ ನೋಡ್ಬೇಕು. ಯಾಕೆಂದರೆ ಲಗ್ನವಿಲ್ಲದೆ ಭವಿಷ್ಯವನ್ನು ಹೇಳೋಕೆ ಸಾಧ್ಯ ಇಲ್ಲ. ಈಗ ನಿಮ್ಮ ಜಾತಕದಲ್ಲಿ ಡೈವರ್ಸ್ ಇದೆ ಅಂತ ಅನ್ಕೊಳ್ಳೋಣ. ಸೊ ಎಲ್ಲರೂ ಹೇಳ್ತಾರೆ ಡೈವರ್ಸ್ ಇದೆ, ಆ ದೋಷ ಈ ದೋಷ ಅಂತ ಹೇಳ್ತಾರೆ. ಬಟ್ ಯಾವಾಗ ಇದೆ? ಒಂದು ವೇಳೆ ದಶೆಯಲ್ಲಿ ಆ ಸಮಯ ಬಂದಿಲ್ಲ ಅಂದರೆ ಡಿವೋರ್ಸ್ ಆಗಲ್ಲ. ಸೊ ಇದನ್ನೆಲ್ಲ ನಾವು ಗಮನಿಸಬೇಕಾಗತ್ತೆ. ಆಮೇಲೆ ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಹಲವಾರು ಘಟನೆಗಳನ್ನ ಆತ ಮ್ಯಾಚ್ ಮಾಡಬೇಕು. ಮ್ಯಾಚ್ ಮಾಡಿ ನಿಮ್ಮ ಲಗ್ನವನ್ನು ಕಂಡುಹಿಡಿದು ಅನಂತರದಲ್ಲಿ ಭವಿಷ್ಯವನ್ನು ನಿರೂಪಣೆ ಮಾಡಬೇಕು. ಇದು ಮೊದಲನೇದ ವಿಚಾರ. ಎರಡನೇದಾಗಿ ಬಂದು ಜ್ಯೋತಿಷ್ಯ ಆದವನು ಬಹಳ ಮುಖ್ಯವಾಗಿ ಪ್ರಶ್ನೆಶಾಸ್ತ್ರವನ್ನು ಅವಲಂಬಿಸಬೇಕಾಗತ್ತೆ, ಹಸ್ತ ಸಾಮುದ್ರಿಕ ಅವಲಂಬಿಸಬೇಕಾಗತ್ತೆ. ಇದ್ರ ನಂತರದಲ್ಲಿ ಪರಿಹಾರಗಳನ್ನು ಹೇಳುವಾಗ ನಿಮ್ಮ ಸಮಸ್ಯೆಗೆ ಪರಿಹಾರ ಈಗ ಕ್ರಿಯಾಮಾನ ಕರ್ಮ, ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ ಅಂತಿದೆ. ಈ ಕರ್ಮದಲ್ಲಿ ಬದಲಾವಣೆ ಯಾರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ. ಕ್ರಿಯಾಮಾನ ಕರ್ಮದಲ್ಲಿ ಕೆಲವು ಬದಲಾವಣೆಗಳನ್ನ ನಿಮ್ಮ ವ್ಯಕ್ತಿತ್ವದಿಂದ, ನಿಮ್ಮ ನಡವಳಿಕೆಯನ್ನು ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಒಂದು ಪರಿಹಾರನೇ. ಎಲ್ಲದಕ್ಕೂ ದೇವಸ್ಥಾನಕ್ಕೆ ಹೋಗುವಂಥ ಪರಿಹಾರ ಅಲ್ಲ. Gem stones, numerology, tarot card, ಆಮೇಲೆ ವಾಸ್ತುವಿನ ಬಾಲಿಶವಾಗಿ ಪರಿಹಾರಗಳನ್ನ ಕೊಟ್ಟು ನಿಮ್ಮ ಜೀವನನೇ ಬದಲಾವಣೆ ಆಗುತ್ತೆ, ನಿಮ್ಮ ಹಣೆ ಬರನೇ ಬದಲಾವಣೆ ಅಂತ ಹೇಳೋದು ಬಹಳ ಸುಳ್ಳು. ಇದು ಜ್ಯೋತಿಷ್ಯಕ್ಕೆ ಮಾಡುವಂಥ ದ್ರೋಹ. ಇಲ್ಲಿ ಪರಾಶರ ಮಹರ್ಷಿ ಬೃಹತ್ ಪರಾಶರ ವರಶಾಸ್ತ್ರದಲ್ಲಿ ಕೊಟ್ಟಿರುವಂಥ ಪರಿಹಾರಗಳು ದಾನ ಮತ್ತು ಮಂತ್ರ ಜಪಗಳನ್ನು ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಹಣೆ ಬರಹ ಬದಲಾವಣೆ ಆಗ್ಬೋದು. ಅಂದರೆ ಆ ಕರ್ಮದಲ್ಲಿ ಬದಲಾವಣೆ, ಆ ಘಟನೆಗಳಲ್ಲೂ ಬದಲಾವಣೆ ಆಗ್ಬೋದು. ಅದಕ್ಕೆ ಒಂದು ನಿಷ್ಠೆ ಇರಬೇಕಾಗತ್ತೆ. ತಾನು ಫಸ್ಟು ಧಾರ್ಮಿಕವಾಗಿ ಪ್ಲಸ್ ನೈತಿಕವಾಗಿ ಸರಿ ಇರಬೇಕಾಗತ್ತೆ. ಸುಮ್ಮನೆ ಯಾವುದೋ ಪೂಜೆ ಪರಿಹಾರ ಮಾಡಿ ಕೆಟ್ಟ ಕೆಲಸಗಳು ಮಾಡಿದ್ರೆ ಅದು ಒಳ್ಳೇದಾಗಲ್ಲ. ಈ ಥರ ಪರಿಹಾರಗಳನ್ನ ನೋಡಬೇಕು. Gem stones, numerology, tarot card ಥರದ, ವಾಸ್ತು ಥರದ ಬಾಲಿಶ ಪರಿಹಾರಗಳಲ್ಲ. ಇಷ್ಟು ಗಮನದಲ್ಲಿಟ್ಕೊಂಡು ಜ್ಯೋತಿಷ್ಯ ಹತ್ರ ನೀವು ಹೋಗ್ಬೇಕಾಗತ್ತೆ. ಕುಂಭರಾಶಿಗೆ ಸಂಬಂಧಪಟ್ಟಂತೆ ನಾವು ಈ ವಾರದಲ್ಲಿ ಬಹಳ ಮುಖ್ಯವಾಗಿ ಹೇಳೋದಾದರೆ, ಈ ರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳಲ್ಲಿ ಮೊದಲನೇದಾಗಿ ರಾಹುವಿನ ಲಗ್ನ ರಾಶಿಯಲ್ಲೇ ರಾಹುಗ್ರಹ ಇರುವಂಥದ್ದು ಒಂದು ರೀತಿಯಲ್ಲಿ ಇದು ರಾಹುಗ್ರಹವನ್ನು ತುಂಬ ನೆಗೆಟಿವ್ ಆಗು ತೊಗೊಳಂಗಿಲ್ಲ, ಪಾಸಿಟಿವ್ ಆಗು ತೊಗೊಳಂಗಿಲ್ಲ. ಗ್ರಹ ಹೆಂಗೆ ಬಿಹೇವ್ ಮಾಡುತ್ತೆ ಅಂತಂದ್ರೆ, ಒಂದು ತಾನು ಇರುವಂಥ ರಾಶಿಯ ರಾಶಿಯಾಧಿಪತಿ ಥರದ್ದು ಬಿಹೇವ್ ಮಾಡುತ್ತೆ. ಕುಂಭರಾಶಿಯಲ್ಲಿದೆ, ಶನಿ ಥರ ಬಿಹೇವ್ ಮಾಡುತ್ತೆ. ಅವಾಗ ರಾಹು ಆ ರೀತಿ ಬಿಹೇವ್ ಮಾಡೋದ್ರಿಂದ ಸಪ್ತಮದಲ್ಲಿ ಕೇತುವಿಂದ ವೈವಾಹಿಕ ಜೀವನವನ್ನು ಒಡೆಯುವಂಥದ್ದು, ಕಿರಿಕಿರಿ ಕ್ರಿಯೇಟ್ ಆಗುವಂಥದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೊಸದಾಗಿ ಮದುವೆ ಆಗಿರಿ, ಮ್ಯಾರಿಟಲ್ ಲೈಫಲ್ಲಿ ಎಷ್ಟೇ ವರ್ಷ ಆಗಿದ್ರು ಈ ಒಂದು ಕಾಂಬಿನೇಷನ್ ಬಂದಾಗ ಕಿರಿಕಿರಿಗಳು ಸ್ಟಾರ್ಟ್ ಆಗುತ್ತೆ. ಹಾಗೇನೆ ಜಾತಕದಲ್ಲಿ ಏನಾದ್ರೂ ಮಿಕ್ಸ್ ನಿಮಗೇನಾದ್ರು ನೆಗೆಟಿವ್ ಕಾಂಬಿನೇಷನ್ಸ್ ಇದ್ದು, ಡಿವೋರ್ಸ್ ಕಾಂಬಿನೇಷನ್ಸ್ ಇರುತ್ತೆ ಕೆಲವರಿಗೆ. ಡಿವೋರ್ಸ್ ಅಂತಂದರೆ ಕುಜದೋಷ ಅಲ್ಲ, ಅದ್ರ ಬಗ್ಗೆ ಇನ್ನೊಂದ್ಸಲ ನಾವು ಮಾತಾಡೋಣ. ಬೇರೆ ಕೆಲವು ನೆಗೆಟಿವ್ ಕಾಂಬಿನೇಷನ್, ಯಾವ ಗ್ರಹನೂ ಒಳ್ಳೇದಲ್ಲ, ಯಾವ ಗ್ರಹನೂ ಕೆಟ್ಟದಲ್ಲ. ಅವರಿಗೆ ಸೆಪ್ರೇಷನ್ ಚಾನ್ಸಸ್, ಕಿರಿಕಿರಿಗಳು ಬಹಳ ಒಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಡುತ್ತೆ. ತುಂಬ ಕೇರ್ಫುಲ್ ಆಗಿರಿ, ಕಮ್ಯುನಿಕೇಷನ್ ಬದಲಾವಣೆ ಮಾಡ್ಕೊಳ್ಳಿ. ಕೆಲವು ಸಿಚುವೇಶನ್ಗಳ ಸ್ವಲ್ಪ ಜನ ಹಾಗೆ ಬಿಡೋದು ಒಳ್ಳೇದು, ಆಮೇಲೆ ಅದನ್ನು ಟಚ್ ಮಾಡಬೇಕು. ಆಗ ಸಡನ್ನಾಗಿ ಇಮಿಡಿಯೇಟಾಗಿ ಅದನ್ನು ಸಾಲ್ವ್ ಮಾಡೋಕೆ ಹೋಗಬೇಡಿ, ಅದನ್ನು ಸ್ವಲ್ಪ ಟೈಮ್ ತಗೊಳ್ಳಿ, ಆಮೇಲೆ ಸಾಲ್ವ್ ಮಾಡಿ.
ಮಕ್ಕಳಿಂದ ಸಂತೋಷ, ನೆಮ್ಮದಿ, ಮಕ್ಕಳು ಏನೋ ಒಂದು ಅಚೀವ್ಮೆಂಟ್ ಮಾಡುವಂಥ ಸಾಧ್ಯತೆ. ತಮ್ಮ ಮಕ್ಕಳು ಅವ್ರ ಜಾಬ್ ಸಿಗ್ಬೋದು, ಅವ್ರು ವಿದೇಶಕ್ಕೆ ಹೋಗ್ಬೋದು, ಅವ್ರು ಅಂದ್ಕೊಂಡಂತಹ ಸಾಧನೆ ಅವ್ರು ಮಾಡಿರ್ಬೋದು. ಸಣ್ಣ ಪ್ರಮಾಣದಾಗಲಿ ದೊಡ್ಡ ಪ್ರಮಾಣದಾಗಲಿ ಈ ರಾಶಿಯವರಿಗೆ ಲಭ್ಯವಾಗುತ್ತೆ. ಕೆಲವು ಮಕ್ಕಳು ಎಲ್ಲೋದ್ರೂ ಪ್ರೈಸಸ್ ಬರ್ತಾ ಇರುತ್ತೆ, ಆ ಥರ ಸಾಧ್ಯತೆಗಳು ಇಲ್ಲದೇ ಇಲ್ಲ. ಸಂತೋಷಕ್ಕೆ ಸಣ್ಣದು ದೊಡ್ಡದು ಅನ್ನೋಂಥದ್ದು ಏನೂ ಇಲ್ಲ, ಎಲ್ಲದೂ ಕೂಡ ಸಂತೋಷನೇ. ಅದಕ್ಕೆ ನಾವು ಅದನ್ನು ಯಾವುದಕ್ಕೂ ಹೋಲಿಕೆ ಮಾಡಬಾರ್ದು. ನಮ್ಮ ಮಕ್ಕಳನ್ನ ಇನ್ನೊಬ್ಬರ ಮಕ್ಕಳಿಗೆ ನಾವು ಹೋಲಿಕೆ ಮಾಡೋದು ಬಹಳ ತಪ್ಪು. ಇದಾದ ನಂತರ ದಶಮಸ್ಥಾನದಲ್ಲಿರುವಂತಹ ಗ್ರಹಗಳನ್ನ ನೋಡ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟು ಈ ರಾಶಿಯವರಿಗೆ ಖಂಡಿತವಾಗ್ಲೂ ಸಹ ಒಂದು ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಿದೆ, especially U P S C ಥರದ ಎಕ್ಸಾಮ್ಸ್ ಟ್ರೈ ಮಾಡ್ತಿರೋರಾಗಿರ್ಬೋದು, ಇನ್ಯಾವುದೇ ಥರದ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿರೋರಾಗ್ಬೋದು, ಇವರಿಗೆ ಒಂದು ಲಾಭ ಕ್ರಿಯೇಟ್ ಆಗುತ್ತೆ, ಒಂದು ಅನುಕೂಲ ಖಂಡಿತ ಆಗುತ್ತೆ. ಯಾಕೆಂತಂದರೆ ಸೂರ್ಯನ ಒಂದು ಪ್ಲೇಸ್ಮೆಂಟ್ ಬಹಳ ಚೆನ್ನಾಗಿದೆ. ಕಾಂಪಿಟೇಟಿವ್ ಎಕ್ಸಾಮಿಗೆ ಸೂರ್ಯನೇ ಬಹಳ ಮುಖ್ಯನೇ. ಯೂಶುವಲ್ ಸೂರ್ಯ ವೀಕ್ ಆಗಿದ್ದವ್ರಿಗೆ ಜಾಬ್ ಸ್ವಲ್ಪದಲ್ಲಿ ಮಿಸ್ ಆಗ್ತಾ ಇರುತ್ತೆ. ಅವ್ರಿಗೆ ನಾನು ಆದಿತ್ಯ ಹೃದಯ ಸ್ತೋತ್ರ ಹೇಳಿ ಅಂತೀನಿ. ಆದಿತ್ಯ ಹೃದಯ ಸ್ತೋತ್ರವನ್ನು ಲೈಫ್ ಟೈಮ್ ಅವ್ರು ಹೇಳ್ತಾನೆ ಇದ್ರೆ ಸೂರ್ಯನ ಅನುಗ್ರಹ ಹೆಚ್ಚಾಗುತ್ತೆ. ಈಗ ಸೂರ್ಯ ನಮಸ್ಕಾರ ಅಂತಾರೆ. ಸೊ ಆ ರೀತಿ ಮಾಡೋದ್ರಿಂದ ಆ ಶಕ್ತಿನ ಹೆಚ್ಚು ಮಾಡ್ಕೊಳ್ತಾ ಹೋಗ್ಬೋದು, ಅದರ ಅನುಗ್ರಹ ಹೆಚ್ಚಾದ್ರೆ ಜಾಬ್ ಕೂಡ ಸಿಗುತ್ತೆ. ಸೊ ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡೋರಿಗೆ ಒಳ್ಳೆಯದು. ಸರ್ಕಾರಿ ನೌಕರಿಯಲ್ಲೇ ಇದ್ದು ದೊಡ್ಡ ಪೊಸಿಷನ್ ಟ್ರೈ ಮಾಡ್ತಿರೋರು ಒಳ್ಳೇದು. ಹಾಗೆಯೇ ಟ್ರಾನ್ಸ್ಫರಿನ ಸಾಧ್ಯತೆ ಬಹಳ ಹೆಚ್ಚಾಗಿ ನನಗೆ ಕಾಣ್ತಾ ಇದೆ. ಯಾಕೆಂದರೆ twelfth lord in the second house, ಹನ್ನೆರಡನೇ ಮನೆ ಅಧಿಪತಿ ಸೆಕ್ ಎರಡನೇ ಮನೆ ಇರೋದು ಮ್ಯಾಕ್ಸಿಮಮ್ ಅವರನ್ನ ದೂರ ಸ್ಥಳಕ್ಕೆ ಕರ್ಕೊಂಡು ಹೋಗುತ್ತೆ, ಅಥವಾ ಅವ್ರು ಇಷ್ಟಪಟ್ಟಂಥ ಸ್ಥಳಕ್ಕೆ ಅದು ಕರ್ಕೊಂಡು ಹೋಗುತ್ತೆ. ಆದರೆ ಗ್ಯಾಂಬ್ಲಿಂಗ್ ನೇಚರ್ ಇರುವಂತಹ ಬಿಸ್ನೆಸ್ಗಳಾಗಿರ್ಬೋದು, ಟ್ರೇಡಿಂಗ್ ಥರದಲ್ಲಿ ಲಾಸ್ ಆಗೋ ಸಾಧ್ಯತೆಗಳಿರುತ್ತೆ. ಯಾವ ಕಾರಣಕ್ಕೂ ಕೈ ಹಾಕಬೇಡಿ. ಹಾಗೆಯೇ ಹೊಸ ಇನ್ವೆಸ್ಟ್ಮೆಂಟ್ಗಳನ್ನು ಖಂಡಿತವಾಗ್ಲೂ ಮಾಡಬೇಡಿ. ಇರೋದು ಹಾಗೆ ನಡ್ಕೊಂಡು ಹೋಗಲಿ. ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ಎಕ್ಸ್ಪ್ಯಾಂಡ್ ಮಾಡೋದಕ್ಕೋ ಇನ್ನೊಂದಕ್ಕೋ ದೊಡ್ಡದಕ್ಕೆ ಕೈ ಆಗದೆ ಇರೋದೇ ಒಳ್ಳೆಯದು. ಈ ರಾಶಿಯವರಿಗೆ ಅಂಥ ಒಳ್ಳೆಯ ಕಾಂಬಿನೇಷನ್ಸ್ ಇಲ್ಲ. ಆಮೇಲೆ ಈ ಜಾತಕವನ್ನು ನೋಡ್ತಾ ಇದ್ದರೆ ವಿವಾಹದ ಯೋಗ ಕೂಡ ಈ ರಾಶಿಯವರಿಗೆ ಅತಿ ಚೆನ್ನಾಗಿ ಏನೂ ಕಾಣ್ತಾ ಇಲ್ಲ. ಇಷ್ಟು ವಿಚಾರಗಳು Kumbha Rashi ಯವರು, ಇದು ಅಮಿತಾಬ್ ಬಚ್ಚನ್ ಅವರ ಒಂದು ರಾಶಿ ಅಂತ ರಾಶಿ ಇದು ಲಗ್ನ. ಸೊ ಹಾಗೆ ಇನ್ನೂ ಹಲವಾರು ವಿಚಾರಗಳು ಹೇಳ್ಬೋದು. ನಮಸ್ಕಾರ.